Welcome to the show ಮೂರು ಜನಕ್ಕೂ.
Thank you sir, thank you.
Thank you sir.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್.
ಎಸ್, ಮತ್ತು ನನಗೆ ಹೇಗಿದ್ದೀರಾ ಅಂತ ಕೇಳಲ್ವಾ?
ಸರ್ ತಾವು ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ನಿಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ರಿ. ನಾನು ಚೆನ್ನಾಗಿದ್ದೀನಿ.
ಯಾರಿಗೂ ಹೇಳ್ಬೇಡಿ ಸರ್. ಹೇಗಿದ್ದೀರಿ ಸರ್?
ಸೊ ನಾನು ತುಂಬ ಚೆನ್ನಾಗಿದ್ದೀನಿ ಸರ್. ಬಟ್ ನೋಡಿ, ಇದು ನಾನು ಹೇಳ್ಬಿಟ್ಟು ನಿಮ್ಮ ಹತ್ರ ಕೇಳಿಸ್ಕೊಳ್ಳೋ ಥರ ಆಯಿತು.
ಇಲ್ಲ ಸರ್, ನೀವು ಚೆನ್ನಾಗಿ ಕಾಣ್ತೀರಾ, ಫಿಟ್ ಅಂಡ್ ಫೈನ್ ಆಗಿದ್ದೀರಾ, ಸೊ ಅದಕ್ಕೆ ಕೇಳಲಿಲ್ಲ sir.
Thank you sir. ನೋಡಿ, ಅವರು ಮ್ಯಾಚಪ್ ಮಾಡಿದ್ರು ಆ್ಯಕ್ಚುಲಿ ನೀವು ಮಾಡಿದ ಡ್ಯಾಮೇಜ್ನ.
ಇಲ್ಲ ಸರ್, ಅದಕ್ಕೆ ನಮ್ಮ ಸಿನಿಮಾದಲ್ಲಿ ಹೀರೋ ಆಗಿರೋದು ಅವರು.
ಕರೆಕ್ಟ್, ನೀವು ಅವ್ರ ಫ್ರೆಂಡ್ ಅಲ್ವಾ?
ಹ್ಞೂ ಸರ್, ನಾನು ಅದರಲ್ಲಿ ಹ್ಞೂ ಸರ್, ಹ್ಞೂ
ಹೀಗೆ ಸೊ ಅವ್ರು ಡ್ಯಾಮೇಜ್ ಮಾಡ್ತಿರ್ತಾರೆ, ನೀವು ಮ್ಯಾಚಪ್ ಮಾಡ್ತಾ ಇರ್ತೀರ ಹಾಗಾದರೆ.
ಮ್ಯಾಚ್ ಮಾಡ್ತೀನಿ.
ಅಷ್ಟೇ sir.
Yes, exactly sir.
Correct. So Ashwini ಅವರು ಜೊತೆಗೆ ಚೇತನ್ ವಿಕ್ಕಿ ಅವರು ಮತ್ತು ಅಪ್ಪಣ್ಣ ಅವರು ಕಾರ್ಯಕ್ರಮಕ್ಕೆ ಅಫಿಷಿಯಲ್ ಆಗಿ ಸ್ವಾಗತ ಮೂರು ಜನಕ್ಕೂ.
Thank you sir.
So cinema ಇನ್ನೇನು ಬಿಡುಗಡೆ ಆಗಲಿಕ್ಕೆ ಸ್ವಲ್ಪ ಟೈಮ್ ಅಷ್ಟೇ ಬಾಕಿ ಇದೆ, ಸ್ವಲ್ಪ ದಿನಗಳಷ್ಟೇ ಬಾಕಿ ಇದೆ. ಸೊ ಯಾವ ಥರ ಇದೆ ಎಕ್ಸೈಟ್ಮೆಂಟ್ ಎಲ್ಲ, ಏನು ಟೆನ್ಷನ್ ಇದೆಯಾ ಹೇಗೆ ಅಂತ?
ನನಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ ಸರ್, ಯಾಕಂದರೆ ನಮ್ಮ
ಅಂದರೆ ನೀವು ವಿಡಿಯೋ ಅದು ಲೀಕ್ ಆಗಿ ನಿಮ್ಮದೇನಾ ಅಥವಾ ಯಾವ ಥರ ಅದು? ಹಾಂ
ವಿಡಿಯೋ ಲೀಕ್ ಆಗಿದೆ ಸರ್. ಆವಾಗ ಇದು ಆ್ಯಕ್ಚುಲಿ ಆವಾಗ ಟೆನ್ಷನ್ ಇರಲಿಲ್ಲ ನನಗೆ,
ಹಾಂ, ಆಡಿಯೋ ಒಂದು ಲೀಕ್ ಆಗಿತ್ತು ಆ್ಯಕ್ಚುಲಿ. ಹಾಂ,
ಇವಾಗ
ಈಗ ಟೆನ್ಷನ್ ಜಾಸ್ತಿ ಆಗ್ಬಿಟ್ಟಿದೆ.
ನನ್ನ ಕೈಗೆ ಸಿಕ್ಕಿರಲಿಲ್ಲ ನೀವು ಅವಾಗ ಆ್ಯಕ್ಚುಲಿ.
ಹೌದಾ?
ಹಾಂ
ಓಕೆ ಓಕೆ. ಇಲ್ಲ ಸರ್, ಯಾರ ಕೈಗೂ ಸಿಗಲಿಲ್ಲ ನಾನು, ಯಾಕಂದರೆ ಆಲ್ರೆಡಿ ಸಿಕ್ಕಿದ್ರೆ ಹರಿದು ಹನ್ನೊಂದು ಮಾಡಿಬಿಡ್ತಿದ್ರು ನನ್ನ.
ಹಾಂ ಹಾಂ,
ಅದಕ್ಕೆ ಸ್ವಲ್ಪ ನಾನೇ ತಾಳ್ಮೆಯಿಂದ ದೂರ ಇದ್ಬಿಟ್ಟಿದೆ.
ಅದಕ್ಕೆ ಬರೀ ಫೋನಿನ ಮಾತ್ರ ಸಿಕ್ಕಿದ್ದಾರೆ ಎಲ್ರಿಗೂ.
ಹಾಂ, ಫೋನಲ್ಲಿ ಅಷ್ಟೇ ಸಿಕ್ಕಿದೆ ಎಲ್ರಿಗೂ.
ಹಾಂ, ಆ್ಯಕ್ಚುಲಿ ನಾನು ಕಾಲ್ ಮಾಡಿದ್ದೆ ಸರ್ ನಿಮಗೆ, ನೀವು ಊರಲ್ಲಿ ಯಾವುದೋ ಶೂಟಲ್ಲಿದ್ದೀನಿ ಅಂತಂದರೆ.
ಸೊ ಹಾಗಾಗಿ ಮಾಡಿದ್ರಾ? Yes yes yes, exact exact.
correct.
ಆ ಕೆಲಸದಲ್ಲೇ ಇದ್ದೆ ನಾನು.
ಹಾಂ,
ಬಟ್ ನಾನೇ ಅದಕ್ಕೆ ತಾಳ್ಮೆಯಿಂದಿರಿ ಎಲ್ಲರೂ, ಆ ಕಡೆಯಿಂದ ನಿಮ್ಗೆ ಕ್ಲಾರಿಟಿ ಸಿಗುತ್ತಂತಲೇ ವೆಯ್ಟ್ ಮಾಡಿಸಿದೆ ಎಲ್ಲರೂ. ಬಟ್ ಸಿಕ್ಕಾದ್ಮೇಲೆ ನಾನು ಮತ್ತೆ ರಿಯಾಕ್ಟ್ ಬಂದೆ. ನಾನು ಟಿವಿಯಲ್ಲೂ ಮಾತಾಡಿದೆ, ಬೇರೆ ಬೇರೆ ಯೂಟ್ಯೂಬ್ ಚಾನಲಲ್ಲೂ ಮಾತಾಡಿದೆ ನಾನು.
ಓಕೆ. ಹ್ಞೂ,
ಬಟ್ ಇದರಲ್ಲಿ ಒಂದು ವಿಡಿಯೋ ಲೀಕ್ ಆಗಿದೆ.
ಅಂದರೆ ನಿಮ್ಮ ಕಥೆಯನ್ನೇ ಅಂದರೆ ಆಧಾರವಾಗಿ ಇಟ್ಕೊಂಡು ಈ ಸಿನಿಮಾ ಮಾಡಿರೋದು ಹೇಗೆ?
ಎಕ್ಸಾಕ್ಟ್ಲಿ ಸರ್, ಒಂದು
ಓಕೆ.
Real story.
ಹಾಂ,
ರಿಯಲ್ ಸ್ಟೋರಿಯ ಕಥೆಯನ್ನು Inspired by ಸ್ಟೋರಿಯನ್ನು
Inspired by real events.
okay. But ಅವರ ಪಾತ್ರವನ್ನು ಅವ್ರು ನಿಭಾಯಿಸಿದ್ದಾರೆ ಅಷ್ಟೇ.
ಇಟ್ಕೊಂಡು ಅದು ಸಿನಿಮಾದಲ್ಲಿ ನೋಡ್ಬೇಕು ನೀವು.
ಅದು ಸಿನಿಮಾ
ಓಕೆ
ಅವ್ರು ನಿಭಾಯಿಸ್ತಾರೆ, ನಾನು ನಿಭಾಯಿಸ್ತೀನಿ ಅಂತ ಅದು ಭಾಳ ಸಸ್ಪೆನ್ಸ್ ಇದೆ.
ಓಕೆ.
ಆ್ಯಕ್ಚುಲಿ ಅವ್ರದ್ದೇ ಒಂದು ವಿಡಿಯೋ ಅದು, ಅದು
ಹ್ಞೂ ಹ್ಞೂ, ಅಂದರೆ
ಸಸ್ಪೆನ್ಸ್
ಬೇಡ ಬಿಡಿ.
ಸಸ್ಪೆನ್ಸ್ ಸರ್ ಅದು. ಅದೇ ನಾನು ಮೊಬೈಲಲ್ಲಿ.
ಬಟ್ ರಿಯಲ್ ಲೈಫ್ ಇನ್ಸಿಡೆಂಟ್ base ಆಗಿ ಇಟ್ಕೊಂಡು ಮಾಡಿರೋದು.
ಹೌದು ಸರ್, ಹೌದು. ಅದು ಏನಾಗಿತ್ತು, ನಾವು ಇವರು ಎಲ್ಲ ನಮ್ಮ ಪ್ರೊಡ್ಯೂಸರು ಸರ್ ಒಂದೇ ಕಾಲೇಜಲ್ಲಿ ಓದ್ತಿರೋ ಸ್ಟೂಡೆಂಟ್ಸ್.
ಹ್ಞೂ, ಓಕೆ ಓಕೆ.
ಒಂದು ದಿನ ನಡೆದಿರೋ ಘಟನೆಯನ್ನು ಅವ್ರು ಶೂಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹಾಂ,
ಅದನ್ನು ಇಟ್ಕೊಂಡು ಯಾಕೆ ಸಿನಿಮಾ ಮಾಡಬಾರ್ದು ಅಂತ ಇದು ಒಂದು ರಿಯಲ್ ವಾಸ್ತವಿಕ ಕಥೆಯಲ್ಲಿ ಒಂದು ಚಿತ್ರದ ವಿಭಿನ್ನತೆಯನ್ನು ತೆಗೆದುಕೊಂಡು ಬಂದು ಒಂದು ನಿಮಗೆ ಕಾಮಿಡಿ ಸಿನಿಮಾನ ಮಾಡಿದ್ದೀವಿ.
ಹ್ಞೂ, ಓಕೆ. ಹ್ಞೂ,
ಬಟ್ ಸಿನಿಮಾದಲ್ಲಿ ಯಾವ ಥರ ಏನಾಗುತ್ತೆ ಅನ್ನೋದು ನೀವು ಥಿಯೇಟ್ರಿಗೆ ಬಂದು ನೋಡಬೇಕು.
ಕರೆಕ್ಟ್.
ಹಾಂ,
ಇನ್ನು ಚೇತನ್ ಅವ್ರ ವಿಷಯಕ್ಕೆ ಬರೋದಾದರೆ, ಯಾರೇ ನೀ ಮೋಹಿನಿ ಅನ್ನುವಂತಹ ಧಾರಾವಾಹಿ ಮೂಲಕ ನೀವು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದು.
ಹೌದು ಸರ್.
ಸೊ ಇಷ್ಟು ವರ್ಷದ ಜರ್ನಿ ಆಲ್ಮೋಸ್ಟ್ 7 ಇಯರ್ಸ್, ಈಗ 8 ಇಯರ್ಸ್.
7-8 ಇಯರ್ಸ್. ಯಾ,
ಸೊ ಹೇಗೆ ಅನ್ಸುತ್ತೆ? ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದಾರೆ ಈಗಾಗಲೇ, ಆ ದೃಶ್ಯ ಇರ್ಬೋದು, ಆ ಥರದ್ದೆಲ್ಲ.
ಹೌದು.
ಸೊ ಹೇಗೆ ಅನ್ಸುತ್ತೆ ಈ ಸಿನಿಮಾ ಇವಾಗ ರಿಲೀಸ್ ಆಗ್ತಾ ಇರುವಂಥದ್ದು ಥರ್ಡ್ ಸಿನಿಮಾ ಅಂತ I think.
Yeah, third sir.
ಹೌದು.
Actually ಸೀರಿಯಲ್ ಮಾಡ್ತಿದ್ದೆ ಮುಂಚೆ.
ಹ್ಞೂ
ಅದಾದ್ಮೇಲೆ ಸೀರಿಯಲ್ನ ಬಿಟ್ಟು ಸಿನಿಮಾನೇ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಈ ಕಡೆ ಬಂದಿದ್ದು.
ಹ್ಞೂ ಹೊಸ ದಿನಚರಿ.
ಅದೃಶ್ಯ ಆಯಿತು, ಆಮೇಲೆ ಹೊಸ ದಿನಚರಿ ಅನ್ನೋದೊಂದು ಸಿನಿಮಾ, ಆಮೇಲೆ ಮೇರಿ ಅಂತ ಇನ್ನೊಂದು ಸಿನಿಮಾ.
ಹ್ಞೂ
ಸೊ ಪೂರ್ಣ ಪ್ರಮಾಣದಲ್ಲಿ ಆಕ್ಚುಲಿ ಒಂದು ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿ ಮಾಡ್ತಿರೋದು ಫಸ್ಟ್ ಸಿನಿಮಾ.
ಓಕೆ.
ಅದರೆಲ್ಲ ಮೇಯ್ನ್ ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೆ.
ಹ್ಞೂ
ಸೊ ತುಂಬಾ ಖುಷಿ ಇದೆ sir. Even I am excited about cinema. ಹೆಂಗ್ ಬರುತ್ತೆ, ಹೆಂಗ್ ರಿಸೀವ್ ಮಾಡ್ತಾರೆ ಜನ ಅನ್ನೋ ತುಂಬಾ.
ಓಕೆ. ಅದು ರಿಯಲ್ ಲೈಫ್ ಇನ್ಸಿಡೆಂಟ್ ಬೇರೆ. ಹಾಂ
ಇಲ್ಲ ಸರ್, ಯಾವ ಇಲ್ಲ ಸರ್,
ಎಕ್ಸಾಕ್ಟ್ಲಿ, ಎಸ್ ಎಸ್.
ಹಾಂ
ಅವ್ರು ಸುಮ್ಮನೆ ತಮಾಷೆ ಹೇಳ್ತಾರೆ.
ನಮ್ಮ ಪ್ರೊಡ್ಯೂಸರ್ ಸುನೀಲ್ ಅವರ ಜೀವನದಲ್ಲಿ ನಡೆದಿರೋ ಘಟನೆ ಸರ್.
ಹೌದು ನೋಡಿ, ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ವಾ?
Yes sir.
ಹಾಂ
ಇಲ್ಲ ಸರ್, ರಿಯಲ್
ಯಾಕೆ ಸರ್ ಅದನ್ನು ನೀವು ಅವ್ರು ಹೇಳಕ್ಕೆ ಮುಜುಗರ ಮಾಡ್ಕೋತಿದ್ದಾರೆ, ದಯವಿಟ್ಟು ಅದೆಲ್ಲ ಮಾಡಬೇಡಿ.
ಹಾಂ
ಯಾಕಂದರೆ ಇದು ಸಿನಿಮಾ ನಾಳೆ ನಿಮ್ಗೊಂದು ಬೇರೆ ಥರದ್ದು ಇದು ಮಾಡುತ್ತೆ.
ಕರೆಕ್ಟ್ ಸರ್. ಯಾವ ಥರ ಏನು ಅಂದರೆ ಇವರಿಗೆ ಬಿರುದನ್ನು ಕೊಡ್ಬೋದು ಈ ಸಿನಿಮಾ ಆದಮೇಲೆ? ಯಾವ ಥರ ಬಿರುದು ಕೊಡ್ಬೋದು ಜನಗಳು ಇವ್ರ ಅಭಿನಯ ನೋಡಿ?
ಅಭಿನಯ ನೋಡ್ಕೊಡ್ಬೋದು ಸರ್, ಬಟ್ ವಿಡಿಯೋ ನೋಡ್ಕೊಡಕ್ಕೆ.
ವಿಡಿಯೋ ನೋಡ್ಕೊಡ್ಬೋದು, ಅದು ವಿಡಿಯೋ ನೋಡಿ ನೀವು ಕೊಡೋಕ್ಕಾಗಲ್ಲ.
ಓಕೆ, ಸೊ ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದೀರಾ.
ಸೊ ಚೆನ್ನಾಗಿ ಬಂದಿದೆ. Thank you.
ಸದ್ಯ ರಾಜ್ಯದಲ್ಲಿ ತುಂಬ ವಿಡಿಯೋ ಹಗರಣಗಳು ನೋಡಿದಿರಿ ನೀವು, ಅದೇ ಥರದ ನಮ್ಮದೊಂದು ಹಗರಣ ಇದೆ.
ಓಕೆ. ಹಾಂ
ಹಾಗೋಣ.
ಹ್ಞೂ ಹಾಗೆ. ಇನ್ನು ಅಶ್ವಿನಿ ಅವ್ರನ್ನ ನಾವು ಟ್ರೈಲರಲ್ಲಿ ನೋಡಲಿಲ್ಲ ಜಾಸ್ತಿ.
ನೋಡಿಲ್ಲ ಸರ್. ಇದು ಅದೇ ಹೇಳ್ದಂಗೆ ಸಸ್ಪೆನ್ಸ್ ಇರೋದ್ರಿಂದ ನನ್ನ ಪಾತ್ರಕ್ಕೆ ಸೊ ಕಂಪ್ಲೀಟ್ಲಿ ಕಟ್ ಆಫ್ ಮಾಡ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಓಕೆ
ನನಗೂ ಪ್ರೊಡ್ಯೂಸರ್ಗೂ ಸ್ವಲ್ಪ ಡಿಸ್ಕಷನ್, ನನ್ನನ್ನು ಮಾತ್ರ ಏನಕ್ಕೆ ಸರಿ ಇಟ್ಟಿಲ್ಲ ಟ್ರೈಲರಲ್ಲಿ ಅಂತ, ನಿಮ್ಮದೇ ಸಸ್ಪೆನ್ಸ್, ನೀವು ಹಂಗೆ ಇರಿ, ನೀವು ರಿವೀಲ್ ಆಗೋದು ಬೇಡ ಟ್ರೈಲರಲ್ಲಿ ಅಂತ ಹೇಳಿದ್ರು.
ಓಕೆ
ಸೊ
ಓಕೆ. ಬಟ್ ನಂದು ಯಾರ ಜೊತೆಗೆಲ್ಲ ಸ್ಕ್ರೀನ್ ಶೇರ್ ಮಾಡಿದ್ದೀರಾ ನೀವು ಫಿಲಮಲ್ಲಿ?
ಸರ್, ನಾವು ನಾಲ್ಕು ಜನದ್ದು ಸ್ಕ್ರೀನ್ ಶೇರ್ ಇದೆ. ನಾವು ಹಾ, ಫುಲ್
ಅಂದರೆ ಫುಲ್ ಲೆಂತ್ ಬರುತ್ತೆ ನಿಮ್ಮ ಪಾತ್ರ. ಓಕೆ, ಬಟ್ ಟ್ರೈಲರಲ್ಲಿ ತೋರಿಸಿಲ್ಲ.
ತೋರಿಸಿಲ್ಲ.
ಎಸ್, ಇನ್ನು ಆ್ಯಕ್ಚುಲಿ ಅಂದರೆ ರಿಯಲ್ ಲೈಫ್ ಇನ್ಸಿಡೆಂಟ್ ಅಂತ ಹೇಳುವಾಗ ಆ್ಯಕ್ಚುಲಿ ಆ್ಯಕ್ಟ್ ಮಾಡಲಿಕ್ಕೆ ಜಾಸ್ತಿ ಅಲ್ಲಿ ಏನು ಸ್ಕೋಪ್ ಇರಲ್ಲ, ಜಸ್ಟ್ ಬಿಹೇವ್ ಮಾಡಿದರೆ ಆಯಿತು.
ಇಷ್ಟೇ ಸರ್ ಇದ್ರೆ
ಸೊ ಅಲ್ವಾ? ಸೊ ಹಾಗಾದರೆ ಯಾರಿಗೆ ತುಂಬ ಈಸಿ ಆಯಿತು ಜಸ್ಟ್ ಬಿಹೇವ್ ಮಾಡೋದಕ್ಕೆ? ಅಪ್ಪಣ್ಣ ಸರ್ ಅಂತೂ is already experienced.
ನಂಗೆ ತುಂಬಾ ನಂಗೆ ಕಷ್ಟ ಆಯ್ತು ಸರ್ ತುಂಬಾ.
ಹಾಂ ಓಕೆ ಓಕೆ. ಯಾವ ಥರ ಕಷ್ಟ ಅಂದರೆ ಅಪ್ಪಣ್ಣ ಸರ್ ಜೊತೆ ಆ್ಯಕ್ಟ್ ಮಾಡೋದಾ ಅಥವಾ ಹೇಗೆ?
ಅಲ್ಲ ಸರ್, ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಫಸ್ಟ್ ಟೈಮ್ ಅಲ್ಲ ಸರ್, ಅದಕ್ಕೆ ಕಷ್ಟ ಆಯ್ತು ಸರ್.
ಹಾಂ ಕರೆಕ್ಟ್. ಓಕೆ. ಹಾಂ, ಅಂದರೆ ಹೆಂಗೆ ನೀವು ಅವರನ್ನು ಮೌಲ್ಡ್ ಮಾಡಿದ್ರಿ ಅಂತ ಹೀರೋನ?
ಫಸ್ಟ್ ಟೈಮ್. ಆ್ಯಕ್ಚುಲಿ ನಾನೇ ಮಾಡಿ ಮಾಡಿ ತೋರಿಸ್ತಿದ್ದೆ ಸರ್ ಅವ್ರಿಗೆ, ಹೆಂಗೆ ಮಾಡಬೇಕು ನೀವು, ಹೆಂಗೆ ಮಾಡಬೇಕು ಅಂತೇಳಿ.
ಹಾಂ
ಪ್ರತಿ ಶಾರ್ಟಲ್ಲೂ ಹಿಂಗೆ ಆ್ಯಕ್ಟ್ ಮಾಡೋ, ಹಿಂಗೆ ಆ್ಯಕ್ಟ್ ಮಾಡೋ ತೋರಿಸ್ತಿದ್ದೆ.
ಹ್ಞೂ
ಸೊ ಹಾಗಾಗಿ ಅದವರು ಮಾಡ್ತಿದ್ರು ಸರ್. ಆ್ಯಂಡ್ ಜೊತೆಗೆ ಯಾರೇ ನೀ ಮೋಹಿನಿ ಅಂತ ಒಂದು ಸೀರಿಯಲಲ್ಲಿ ಆಲ್ರೆಡಿ ಒಂದು ಇಬ್ಬರು ಹೀರೋಯಿನ್ ಜೊತೆಲಿ ಆ್ಯಕ್ಟ್ ಮಾಡಿದ್ದಾರೆ ಅವರಲ್ಲಿ.
ಓಕೆ. ಹ್ಞೂ
ನಾವು ಅವ್ರಿಗೆ ಹೇಳೋಕ್ಕಾಗತ್ತೆ ಸರ್, ಹಾಗಾಗಿ ಮಾಡ್ತಾರೆ ಸರ್ ಅವರೆಲ್ಲ ಎಕ್ಸ್ಪೀರಿಯನ್ಸ್ ಇರೋ ಆ್ಯಕ್ಟ್ರುಗಳು.
ಓಕೆ. ಹ್ಞೂ
ಬಟ್ ಏನಂದರೆ ಈ ಸಿನಿಮಾ ನಮಗೆ ಕತೆ ಕೇಳಿದಾಗ ಒಂದು ಇಡೀ ಸಿನಿಮಾದಲ್ಲಿ ಕಾಮಿಡಿ ಎಲಿಮೆಂಟ್ ಇತ್ತಲ್ಲ, ಅಂದರೆ ಆ ಹಾಸ್ಯದ ಒಂದು ಪ್ರಜ್ಞೆ ಇತ್ತಲ್ಲ, ತುಂಬ ಚೆನ್ನಾಗಿದೆ.
ಬಟ್ ಹ್ಞೂ ಓಕೆ.
ಹಾಂ, ಅದು ಭಾಳ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾವು ಇಲ್ಲಿ ಒಂದು ರಿಯಲ್ ಕತೆನ ಇಟ್ಕೊಂಡು ಹೋಗ್ತಿದ್ದೀವಿ ಅಥವಾ ಒಂದು ಇಮ್ಯಾಜಿನರಿ ಕತೆ ಇಟ್ಕೊಂಡು ಹೋಗ್ತಿದ್ದೀವಿ ಅಂತ ಏನು ಕಲ್ಪನೆ ಮಾಡಿಕೊಂಡ್ರು ಕೂಡ ನಿಮ್ಮ ಕಾಮಿಡಿಯಾಗಿ ಕನ್ವರ್ಟ್ ಆಗಿ ನಿಮ್ಮನ್ನು ನಗುಗೆ ತಂದು ನಿಲ್ಲಿಸ್ಬಿಡುತ್ತೆ ಅದು.
ಹ್ಞೂ
ಮತ್ತೆ ನಿಮಗೆ ಆ ವಿಷಯನೇ ಹಿಂಗೆ ಕ್ಯಾರಿ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ ನಿಮ್ಮನ್ನು.
ಓಕೆ.
ಹಾಗಾಗಿ ಆ ಥರದೊಂದು ವಿಚಾರಗಳು ಬಂದಾಗ ನಾವೆಲ್ಲರೂ ಅಂದರೆ ಸಮಾನ ಮನಸ್ಕರು.
ಹ್ಞೂ
ಯಾರಿಲ್ಲಿ ನಾನು ಸೀನಿಯರು ನೀ ಜೂನಿಯರ್ ಆ ಥರದ್ದು ಯಾವುದೂ ಇರಲಿಲ್ಲ ಸರ್. ನಾವೆಲ್ಲ ಆರಾಮ ಬರೀ ಫ್ರೆಂಡ್ಸ್ ಥರ ಅಂತೇಳಿ ಜಾಲಿ ಮಾಡ್ಕೊಂಡು ಸಿನಿಮಾ ಮಾಡಿದ್ದೀವಿ.
ಓಕೆ. ಹ್ಞೂ ಹ್ಞೂ
ಬಟ್ ಆ್ಯಕ್ಟ್ ಮಾಡುವಾಗ ಕೂಡ ಅಷ್ಟೇ ನಾವು ಆದರೆ ಅದನ್ನು ಅದಕ್ಕೆ ನೀವು ತುಂಬ ಅದನ್ನು ನಾವು ಇವ್ರು ಹೀಗೆ ಹಾಗೆ ಅಂತ ತಗೊಂಡ್ರೆ ಕಷ್ಟ ಆಗುತ್ತೆ.
ಹ್ಞೂ
ಆರಾಮ್ಸೆ ಆ್ಯಕ್ಟ್ ಮಾಡಬೇಕು ಅಷ್ಟೇ. ಎಲ್ಲ ಎಲ್ಲರೂ ಮನುಷ್ಯರನ್ನು ಮನುಷ್ಯರಾಗಿ ಕಾಣ್ಬೇಕು ಫಸ್ಟ್, ಅದೇ ಇಂಪಾರ್ಟೆಂಟ್ ನಾವು.
ನೀವು ಆ್ಯಕ್ಚುಲಿ ಚೇತನ್ ಅವರೇ, ನೀವು ಹೇಳಿ, ಜಸ್ಟ್ ಈಗ 31 ಇಯರ್ಸ್ ಬ್ಯಾಕ್ Yaarigu Helbedi release ಆಗಿತ್ತು. ಅದರಲ್ಲಿ ಅಂದರೆ ಒಂದೊಂದು ಸೀನಿಗೂ ಒಂದೊಂದು ಸುಳ್ಳು ಹೇಳ್ತಿರ್ತಾರೆ ಅನಂತ್ ನಾಗ್ ಸರ್ ಆ್ಯಕ್ಚುಲಿ.
ಹೌದು,
ಸೊ ಈ ಸಿನಿಮಾ ಟ್ರೈಲರ್ ನೋಡುವಾಗ ಯಾವುದೋ ಒಂದು ಪರ್ಟಿಕ್ಯುಲರ್ ಸುಳ್ಳನ್ನ ಮುಚ್ಚಾಕೋದಕ್ಕೆ ಇಡೀ ಸಿನಿಮಾ ಅಂದರೆ ಆ್ಯಕ್ಚುಲಿ ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ.
ಎಕ್ಸಾಕ್ಟ್ಲಿ. ಸೊ ಒಂದು ಪರ್ಟಿಕ್ಯುಲರ್ ಇವೆಂಟ್ನ ಮುಚ್ಚಿಡೋದಕ್ಕೆ ಅಂತ ಸೊ ಅದ್ರ ಮೇಲೆ ಸುಳ್ಳುಗಳನ್ನ ಹೇಳ್ಕೊಂಡು ಬಿಲ್ಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಆಲ್ಮೋಸ್ಟ್ ಸಿಮಿಲರ್, ಅಂದ್ರೆ ಆ ಸುಳ್ಳುಗಳು ಪ್ರತಿ ಸೀನಲ್ಲೂ ಸುಳ್ಳು ಹೇಳ್ತಿರ್ತಾರಲ್ಲ, ಇದರಲ್ಲೂ ಆಲ್ಮೋಸ್ಟ್ ಪ್ರತಿ ಸೀನಲ್ಲೂ ಒಬ್ರಿಗೆ ಇನ್ನೊಂದು ಸುಳ್ಳು, ಒಂದೊಂದು ಸುಳ್ಳನ್ನ ಬಿಲ್ಡ್ ಮಾಡ್ಕೊಂಡು ಹೋಗಿ ಕೊನೆಗೆ ಏನಾಗುತ್ತೆ ಅನ್ನೋದೇ ನಮ್ದು ಚಿತ್ರಕಥೆ.
ಹ್ಞೂ ಕರೆಕ್ಟ್. ಅಂದರೆ ಆ ಟೈಟಲಲ್ಲಿ ಸಿನಿಮಾ ಬಂದಿರೋದ್ರಿಂದ ಆ ಸಿನಿಮಾ ಒಂದು ಸ್ಟ್ಯಾಂಡರ್ಡ್ ಸೆಟ್ ಆಗಿದೆ ಆಲ್ರೆಡಿ. ಸೊ ಅದನ್ನು ಮ್ಯಾಚ್ ಮಾಡೋ ಥರ ಇದೆಯಾ ಈ ಸಿನಿಮಾದ ಕಥಾವಸ್ತು ಪ್ಲಸ್ ನರೇಷನ್ ಎಲ್ಲದು ಅಂತ?
ಸರ್, ಆಕ್ಚುಲಿ ಮ್ಯಾಚ್ ಮಾಡೋದು I don't know, ನನಗೆ ಅದು ಗೊತ್ತಿಲ್ಲ, because ಅದು it's a different thing.
ಹ್ಞೂ
ಯಾಕಂದ್ರೆ ಅದು ಲೆಜೆಂಡರಿ ಆಕ್ಟರ್ ಅನಂತ್ ನಾಗ್ ಸರ್ ಮಾಡಿರುವಂಥ ಸಿನಿಮಾ ಅಂಡ್ ತುಂಬಾ ಪಾಪ್ಯುಲರ್ ಸಿನಿಮಾ ಕೂಡ. ಬಟ್ ನಮ್ಗೆ ಈ ಚಿತ್ರಕಥೆಗೆ ಈ ಟೈಟಲ್ ತುಂಬಾ ಸೂಟಬಲ್ ಅಂತ ಅನಿಸ್ತು.
ಹ್ಞೂ
ಸೊ ಅದೇ ಕಾರಣಕ್ಕೋಸ್ಕರ ಅದನ್ನ ರಿಟೈನ್ ಮಾಡ್ಕೊಂಡ್ವಿ.
ಓಕೆ. ಬಟ್ ಕಂಪ್ಯಾರಿಸನ್ ಬಂದೇ ಬರುತ್ತಲ್ಲ ಜನಗಳಿಗೆ, ಅದೇ ಜ್ಞಾಪಕ ಬರುತ್ತೆ first.
Yeah, that's true, that's true, ಇದೇ ಇದೆ.
ಹೌದು.
ಬಟ್ ಅದೊಂದು ಅಡ್ವಾಂಟೇಜ್ ಅಂತ ಇಟ್ಕೊಬೋದೇನೋ ನಮಗೆ. ಬಟ್ ನಮ್ಮ ಕತೆಗೆ it's a different story all together.
ಹ್ಞೂ
ಅದೇ ಬೇರೆ, ಇದೇ ಬೇರೆ. ಬಟ್ ನಮ್ಗೆ ಆ ಕತೆಗೆ ತುಂಬಾ ಸೂಟಬಲ್ ಆದಂತ ಹೆಸರಿದು. ಸೊ ಹಂಗಾಗಿ ಅದನ್ನ ಇಟ್ಕೊಂಡಿದ್ದಾಯ್ತು.
ಓಕೆ. ಸೊ ಬೇಸಿಕಲಿ ಆ ಸಿನಿಮಾದಲ್ಲಿ ಗೋವಿಂದ ಅಂದರೆ ಅನಂತ್ ನಾಗ್ ಸರ್ ಏನು ಪ್ಲೇ ಮಾಡಿದ್ರು, Govinda character is a con man. ಅಂದರೆ ಸುಳ್ಳು ಹೇಳಿ ನನ್ನ ಮನೆ ಕೊಡಿಸ್ತೀನಿ ಅದು ಇದು ಸುಳ್ಳು ಹೇಳೋದು, ದುಡ್ಡು ತಗೊಳ್ಳೋದು, ಆ ಥರದ್ದೆಲ್ಲ.
Yeah, correct.
ನೀವು ಕೂಡ ಇಲ್ಲಿ ಕಾನ್ ಮ್ಯಾನೇ ಅಂದರೆ ಇನ್ ಟರ್ಮ್ಸ್ ಆಫ್ ರಿಲೇಷನ್ಶಿಪ್ ಅಂತ ಹೇಳ್ಬೋದು.
Yeah.
ಅಂದರೆ ಆಲ್ರೆಡಿ ಬಿಫೋರ್ ಮ್ಯಾರೇಜ್ ಒಂದು ಹನಿಮೂನ್ ಆಗಿದೆ, ಬಟ್ ಹೊಸ ಹುಡುಗಿ ಮದುವೆ ಆಗೋಕ್ಕೆ ಇಷ್ಟಪಡ್ತಾ ಇದ್ದೀರಾ. ಸೊ ಇದು ಹೆಂಗೆ, ಇದು ಆ್ಯಕ್ಚುಲಿ ಯಾವ ಥರ ಆ ಹುಡುಗಿ ಒಪ್ಕೊಳ್ಬೇಕು ನಿಮ್ಮನ್ನ? ಈಗ ಆಗಿದ್ದಾಗೋಯ್ತು ಅಂತ ಅನ್ಕೊಳ್ಬೇಕಾ ಹೇಗೆ?
ಇಲ್ಲ ಸರ್, ಅದೇ ಈ ಟ್ರೈಲರ್ ಅಲ್ಲಿ ಏನ್ ನೋಡಿದ್ರೆ ಅದು it's just a glimpse ಆಯ್ತಾ.
ಹಾಂ ಓಕೆ.
ಅಂದ್ರೆ ಸ್ಟೋರೀಸ್ ಆಲ್ ಟುಗೆದರ್ ಡಿಫ್ರೆಂಟ್ ಇದೆ.
ಹಾಂ.
ಏನಂದ್ರೆ ಒಂದು ಸುಳ್ಳ ಮುಚ್ಚ, ಆಗ್ಲೇ ಹೇಳ್ದಂಗೆ ಒಂದು ಸುಳ್ಳ ಮುಚ್ಚಿಡೋದಕ್ಕೆ ಹೋಗಿ ತುಂಬಾ ಸುಳ್ಳುಗಳು ಬಿಲ್ಡ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಮನೆಯವ್ರ ಹತ್ರ ಸುಳ್ಳು ಹೇಳ್ತಾನೆ, ಪ್ರೀತಿಸಿರೋ ಹುಡುಗಿ ಹತ್ರ ಸುಳ್ಳು ಹೇಳ್ತಾನೆ, ಫ್ರೆಂಡ್ಸ್ ಹತ್ರ ಸುಳ್ಳು ಹೇಳ್ತಾನೆ.
ಹ್ಞೂ
ಸೊ ಅದು ಬಿಲ್ಡ್ ಆಗಿ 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 ಕೊನೆಗೆ ಏನು ರಿಸಲ್ಟ್ ಸಿಗುತ್ತೆ ಅದರಿಂದ ಅನ್ನೋದೇ ನಮ್ದು ಸಿನಿಮಾದ ಕತೆ.
ಓಕೆ.
ಸೊ I think ನೀವು ಹೇಳ್ದಂಗೆ ಆಗ್ಲೇ 31 ಇಯರ್ಸ್ ಅಂತ ಹೇಳಿ, ನಾನು ಅದೇ ನೀವು ಹೇಳ್ದಾಗ ನನಗೂ ಫ್ಲಾಶ್ ಆಯ್ತು.
ಹ್ಞೂ ಹಾಂ, 94ರಲ್ಲಿ ಬಂದಿದ್ದು.
ನಾನು 94, ನಾನು ಹುಟ್ಟಿದ ಆಕ್ಚುಲಿ 94 ಅಲ್ಲಿ.
ಹಾಂ. ಓ ಓಕೆ.
ಸೊ 31 ಇಯರ್ಸ್ ಆಗಿದೆ ಅಂತ ನನಗೂ ಈಗ ಸಿಂಕ್ ಆಗ್ತಾ ಇದೆ. So I don't know, some connections is there, Yaarigu Helbedi. And it's a very good title and very catchy title, because ಎಲ್ಲೇ ನಾವು ಶೂಟ್ ಮಾಡೋಕ್ಕೆ ಅಂತ ಹೋದ್ರು, ಆಮೇಲೆ ಯಾರಿಗೆ ಯಾವ ಸಿನಿಮಾ ಅಂತ ಹೇಳಕ್ ಹೋದ್ರು, We would get that reaction easily.
ಹ್ಞೂ ಹ್ಞೂ
ಅಂದ್ರೆ ಯಾರಿಗೂ ಹೇಳ್ಬಿಡಿ, ನಂಗೆ ಹೇಳಲ್ಲ ಹೇಳಿದ್ರು, ಆ ರಿಯಾಕ್ಷನ್ ಕನೆಕ್ಟ್ ಆಗ್ಬಿಡ್ತಿತ್ತು.
Okay,
So we thought it's a good title.
correct. Ashwini ಅವರ ಪಾತ್ರ ಬಹಳ ಸೀಕ್ರೆಟ್ ಈಗ ತಕ್ಕ ಮಟ್ಟಿಗೆ ಅಕ್ಟೋಬರ್ 17ರ ತನಕ. ಬಟ್ ನೀವು ಜಸ್ಟ್ ನಿಮಗೆ ಚಾಲೆಂಜಿಂಗ್ ಅನ್ಸಿರೋ ಸೀನು ನೀವು ಇನ್ಯಾಕ್ಟ್ ಮಾಡಿದ್ದು, ಅಥವಾ ನಿಮಗೆ ತುಂಬ ಅಂದರೆ ಸಿಕ್ಕಾಪಟ್ಟೆ ಫನ್ನಿ ಅಂತ ಅನಿಸಿದ್ದು, ಅಂದರೆ ನೀವು ರೋಲ್ ಪ್ಲೇ ಮಾಡುವಾಗ ಯಾವ್ದಾದ್ರು ಸೀನ್ ನೆನಪಿಸ್ಕೊಳ್ಳೋದಾದ್ರೆ?
ಸರ್, ಸೀನ್ಸ್ ಅನ್ನೋದಕ್ಕಿಂತ the ಹೋಲ್ ಮೂವಿ ಫನ್ ಇತ್ತು.
ಹಾಂ ಹಾಂ
ಲೈಕ್ ಇವ್ರ ಕಾಂಬಿನೇಷನ್ ಆಗಲಿ, ನನ್ನ ಸೋಲೋ ಆಗಲಿ, ನಂದು ನಾನು ಈಗಿನ ಜನ್ರೇಷನ್ ಹುಡುಗಿರ್ ಹೇಗಿರ್ತಾರೋ ಹಾಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಲೈಕ್ ಪ್ರತಿಯೊಂದಕ್ಕೂ ಕಂಟ್ರೋಲಿಂಗ್ ಆಗಿ, ಅವ್ರು ನನ್ನ ಮಾತು, ಪಾರ್ಟ್ನರ್ ಏನಿದ್ದಾರೆ ನನ್ನ ಮಾತು ಕೇಳಬೇಕು.
ಯಾರು ನಿಮ್ಮ ಪಾರ್ಟ್ನರು?
ನಮ್ಮ ಪಾರ್ಟ್ನರ್.
ಓ, ಇವರೇನಾ ಸರ್? ನೀವು ನಿಮ್ಮ ಹೀರೋಯಿನ್ ಅವರು? ಓಕೆ, ಆಯ್ತು.
ಅದಕ್ಕೆ ಪಕ್ಕದಲ್ಲಿ ಕೂರ್ಸ್.
ಈಗ ರಿವೀಲ್ ಆಗೋಯ್ತಲ್ಲ ಈಗ.
ನೀವು ಏನು ರಿವೀಲ್ ಮಾಡಿದ್ರು ಕಥೆಯಲ್ಲೇ ಬೇರೆ ಇದೆ.
ಹಾ, ಕತೆ ಬೇರೆ, ಇದು ರಿವೀಲ್ ಆಗೇ
ಓಕೆ, ಹಾಂ,
ಇಲ್ಲಿ ಹೀರೋಯಿನ್ ಅಂತೀವಿ.
ಆಗತ್ತೆ.
ಬಟ್ ನಿಮ್ಮ ಪೇರ್ ಅವರು.
ಹಾಂ,
ಹಾಂ, ಕರೆಕ್ಟ್. ಸೊ ಈಗ ಹೀರೋ, ಆ್ಯಕ್ಚುಲ್ ಹೀರೋ ಪೇರ ಇಲ್ವಲ್ಲ, ಎಲ್ಲಿ ಚೈತ್ರಾಚಾರ್ ಅವರು?
ಅವ್ರು ಬ್ಯುಸಿ ಇದ್ದಾರೆ ಸ್ವಲ್ಪ, ಶೂಟಲ್ಲಿ ಬ್ಯುಸಿ.
Busy ಇದ್ದಾರೆ ಸ್ವಲ್ಪ ಶೂಟಿಂಗ್, ಸೊ ಹಾಗಾಗಿ.
ಓಕೆ, ಸೊ ನಿಮ್ಮ ಅವರ ಕಾಂಬಿನೇಷನ್ಸ್ ಜಾಸ್ತಿ ಬರುತ್ತೆ.
ಹಾ, ನಮ್ಮ ಕಾಂಬಿನೇಷನ್ ಅಲ್ಲಿ.
ಹಾಂ
ಸೊ ಆ ಥರ ಒಂದು ಕಂಟ್ರೋಲಿಂಗ್ ಹುಡುಗಿ. ನನಗೆ ಕಷ್ಟ ಏನು ಅನ್ಸಿಲ್ಲ. ನೀವು ಹೇಳ್ದಂಗೆ ನಿಜ ಜೀವನದಲ್ಲಿ ನಾರ್ಮಲ್, ಅಂದ್ರೆ ಆಕ್ಟಿಂಗ್ ಓರಿಯೆಂಟೆಡ್ ತರ ಅಲ್ಲ ಇದು, ನಿಜ ಜೀವನ ಕಾಮನ್ ಸ್ಟೋರಿ ಆಗಿರೋದ್ರಿಂದ it wasn't that hard.
ಹಾಂ, ಹೆಂಗೆ ಅಂದರೆ ಆಸ್ ಅ ಲವರ್ ಬಾಯ್ ಅಪ್ಪಣ್ಣ ಅವರು ಅಂದರೆ ಯಾವ ಥರ ಇರುತ್ತೆ ಅವ್ರ ಪಾತ್ರ? ಹಾಂ,
ಇಲ್ಲ, ಅದು ನೀವು ಪಾತ್ರ ರಿವೀಲ್ ಮಾಡೋಂಗಿಲ್ಲ, ನೀವು ಸಿನಿಮಾದಲ್ಲೇ ನೋಡ್ಬೇಕು, ಲವರ್ ಬೋಯ ಡೀಸೆಂಟ್ ಬೋಯ ಅಂತ.
ಓಕೆ. ಬಟ್ ರಿಯಲ್ ಲೈಫಿಗಿಂತ ತುಂಬ ವ್ಯತಿರಿಕ್ತವಾದ ಒಂದು ಪಾತ್ರ ಹಾಗಾದರೆ, ಅಥವಾ ಹಾಗೇನಾ ರಿಯಲ್ ಲೈಫಲ್ಲಿ ಹೇಗಿದ್ದಾರೋ ಅದೇ ಥರನಾ?
ಹಾ ಹಾ ಆ ರಿಯಲ್ ಲೈಫಲ್ಲಿ ನನಗೆ ಅಷ್ಟೊಂದು ಗೊತ್ತಿಲ್ಲ ಸರ್.
ನೀವು ಅವ್ರು ನನ್ನ ಜೊತೆ ಸಂಸಾರ ಮಾಡಿರೋ ಹತ್ರ ಕೇಳ್ತಾ ಇದ್ದೀರಾ.
ನೀವು ಇನ್ನೂ ನಿಮ್ಮ ಬಗ್ಗೆ ನೀವು you are not open book ಅಲ್ವಾ, ಅವರು ಗೊತ್ತಾಗಿಲ್ಲ ಅವ್ರು ಯಾವ ಥರ ಅಂತ.
ನಂಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ.
ಸೊ ಓಕೆ
ಈಗ ಆಕ್ಚುಲಿ ನೀವು ಮಾತಾಡ್ತಾ ಇದ್ದೀರಾ ಲಾಸ್ಟ್ ಕಾಂಟ್ರವರ್ಸಿ, ನಂಗೆ ಅದೇ ಗೊತ್ತಿಲ್ಲ ಏನ್ ಮಾತಾಡ್ತಾ ಇದ್ದೀರಾ, ಸುಮ್ಮನೆ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದೀನಿ ನಾನು.
ಸರ್, ಏನಿಲ್ಲ ನೀವು ಹೇಳಿಲ್ಲ ಅವ್ರಿಗೆ?
ಓಲಿ ಒಂದು ಅವಳಿಗೆ ಏನು ಗೊತ್ತಿರಲಿಲ್ಲ.
ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ.
ಏ, ಅಷ್ಟು ದೊಡ್ಡ ಇಡೀ ಕರ್ನಾಟಕವೇ ಅಂತ ತಿಳ್ಕೊಂಡಿರೋಂಥ ಸುದ್ದಿ ಅದು.
ಎಲ್ಲರಿಗೂ ಗೊತ್ತಾಗ
ಮೇ ಬಿ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ, ಮೇ ಬಿ ಅದರಿಂದ ನಂಗೆ ಗೊತ್ತಾಗಿಲ್ಲ ಅನ್ಸುತ್ತೆ.
ಅವರು ದಿನ ಈ ಸ್ವಲ್ಪ ಧ್ಯಾನ,
ಈ ತರ ಇದೀರಾ ಇನ್ನ?
ಹಾಂ,
ಓಕೆ.
ಪಂಚಕರ್ಮ, ಯೋಗ,
ಆ ಥರನಾ?
ಇಲ್ಲ.
ಫುಲ್ ಸ್ಪಿರಿಚುವಲ್ ನೀವು ಹಾಗಾದ್ರೆ?
ಸ್ಪಿರಿಚುವಲ್ ಇರ್ತಾರೆ, ಆಧ್ಯಾತ್ಮಕ್ಕೆ ಹೋಗ್ಬಿಡ್ತಾರೆ.
ಹಾ,
ಹಾಂ
ಒಳಗಡೆ ಅವರು ಹಿಮಾಲಯಕ್ಕೆ ಹೋದ್ರಂದ್ರೆ ಬರೋದೇ ಇನ್ನು.
ಶೂಟಿಂಗ್ ಕಟ್ ಆದ್ರೆ ಆಧ್ಯಾತ್ಮಕ್ಕೆ ಹೋಗ್ಬಿಟ್ಟು ಆ ಡೇಟ್ಸ್ ಇದ್ರೆ ಮಾತ್ರ ಬಂದು ಶೂಟಿಂಗ್
ಹಾಂ ಹಾಂ.
ಅಯ್ಯೋ
ನೋಡ್ಕೊಂಡು ಹೋಗ್ತಾರೆ.
ಅಲ್ಲ, ಇವ್ರು ನೋಡಿ, ಇವ್ರು ಮಾತ್ರ ಆಧ್ಯಾತ್ಮಿಕವಾಗಿರ್ತಾರಂತೆ, ಸಿನಿಮಾ ಮಾತ್ರ ಈ ಥರದ್ದು.
ಹಾ ನೋಡಿ, ಪಾರ್ಟ್ನರ್ ಮಾತ್ರ ಹಂಗಿದ್ದಾರೆ, ಏನ್ ಮಾಡೋದು?
ಹೆಂಗೆ ಜನ ಮಾತ್ರ ಹಾಳಾಗ್ಬೇಕಾ ನೋಡಿ?
ಹಾಗಾಗಿ ಅವ್ರು ಸ್ವಲ್ಪ ಇಲ್ಲೆಲ್ಲ ದುಡ್ಡು ತೊಗೊಂಡೋಗಿ ಅಲ್ಲಿ ಇವ್ರದ್ದು ಎಷ್ಟೋ ಮಕ್ಕಳಿದಾವೆ, ಸಾಕು ಮಕ್ಕಳು, ಅವ್ರು ಖರ್ಚು
ಹೌದಾ?
ಓ ಹಂಗ.
ಮಾಡ್ತಾರೆ.
ಓಕೆ,
ಇಲ್ಲ ಇಲ್ಲ, ಹಾಗಿಲ್ಲ, ಇಲ್ಲ.
ಸೊ ಹಾಗಾಗಿ ಹಾಗೇನಿಲ್ಲ. ಓಕೆ,
ಸೋಷಿಯಲ್ ಮೀಡಿಯಾಗೆ ದೂರ ಅಂದ್ರೆ ಇವೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, ದೂರ ಇದ್ರೆ ಸಾಕು.
ಅವ್ರಿಗೆ ಗೊತ್ತಿದೆ ಪಾಪ, ನಾನು ಎಲ್ಲಿ ಹೇಳಿದ್ರೆ ಬೇಜಾರು ಮಾಡ್ಕೋತೀನಿ ಅಂತ ಅವ್ರು ಹೇಳ್ತಾರೆ.
ನಿಂಗೆ ನಿಜವಾಗ್ಲೂ ಗೊತ್ತಿಲ್ಲ, ಹೇಳಿ ಪರವಾಗಿಲ್ಲ.
ಆ ಥರ. ಓಕೆ, ಸರಿ ಸರ್, ಇಂಟರ್ವ್ಯೂ ಆದಮೇಲೆ ಹೇಳ್ಬಿಡಿ ಅವ್ರಿಗೆ ಡೀಟೇಲಾಗಿ ನೀವು ಏನೇನು ಮಾಡಿದ್ರಿ ಅಂತ.
ಹಾ, ಸ್ವಲ್ಪ ಹೇಳಿ
ಹೇಳೋದು ಬೇಡ ಸರ್, ಹೋಗಿ ಯೂಟ್ಯೂಬ್ ಹೊಡೆದ್ರೆ ಸಾಕು, ಅಲ್ಲಿದೆ ಕಂಟೆಂಟು.
ಅಷ್ಟೇ. ಹೌದು,
ನೋಡ್ತೀನಿ, ಇಂಟರ್ವ್ಯೂ ಆದ್ಮೇಲೆ ನೋಡ್ತೀನಿ.
ಓಕೆ.